ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಭಾರತದ ಇತಿಹಾಸದ ವರ್ಧನರು ಇವರ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಭಾರತ ಇತಿಹಾಸದ ವರ್ಧನರು ಮೇಲೆ ಬರ್ತಕ್ಕಂಥ ಈ ಕ್ವಶನ್ ಆ್ಯಂಡ್ ಆನ್ಸರ್ಗಳು ನಿಮ್ಮ P S T R, G P S T R, H S T ಆರ್ಗಳಲ್ಲಿ ಕೇಳ್ತಕ್ಕಂಥ ಕ್ವಶನ್ಗಳಾಗಿರ್ತಾವೆ. ಆದ ಕಾರಣ ನಾನು ಇವತ್ತು ಭಾರತದ ಇತಿಹಾಸದ ವರ್ಧನರ ಬಗ್ಗೆ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಭಾರತ ಇತಿಹಾಸದ ವರ್ಧನರು ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಭಾರತ ಇತಿಹಾಸದ ವರ್ಧನರ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಭಾರತ ಇತಿಹಾಸದ ವರ್ಧನರು, ಈ ವರ್ಧನರ ಸಾಮ್ರಾಜ್ಯಕ್ಕೆ ಆಧಾರಗಳು ಯಾವಪ್ಪ ಅಂತಂದು ನೋಡೋಣ. ವರ್ಧನ ಇತಿಹಾಸದ ಆಧಾರಗಳನ್ನು ನೋಡ್ತಾ ಹೋಗೋಣ. ಆಧಾರಗಳು: ವರ್ಧನರ ಇತಿಹಾಸವನ್ನು ತಿಳಿದುಕೊಳ್ಳಲು ನಾವು ಹುಯೆನ್ ಸಾಂಗ್ನ ಸಿಯುಕಿ, ಬಾಣಭಟ್ಟನ ಹರ್ಷಚರಿತೆ ಮತ್ತು ವರ್ಧನನ ತಾಮ್ರಪಟ ಶಾಸನ ಮುಂತಾದ ಮೂಲಾಧಾರಗಳು ಸಹಾಯಕವಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ವರ್ಧನರ ಇತಿಹಾಸವನ್ನು ನಾವು ತಿಳಿದುಕೊಳ್ಳಬೇಕಾದ ಸಿಯುಕಿ ಆಗಿರ್ತಕ್ಕಂಥ ಹುಯೆನ್ ಸಾಂಗನು ಬರೆದಿರ್ತಕ್ಕಂಥ ಸಿಯುಕಿ, ಬಾಣಭಟ್ಟನು ಬರೆದಿರ್ತಕ್ಕಂಥ ಹರ್ಷಚರಿತೆ ಹಾಗೂ ಹರ್ಷವರ್ಧನ ತಾಮ್ರಪಟ ಶಾಸನವು ಈ ಎಲ್ಲ ಮೂಲಾಧಾರಗಳು ವರ್ಧನರ ಇತಿಹಾಸವನ್ನು ತಿಳಿಸುತ್ತದೆ. ಹಾಗೆ ಪುಷ್ಯಭೂತಿಯು ವರ್ಧನ ವಂಶದ ಮೂಲ ಪುರುಷನೆಂದು ತಿಳಿದು ಬರುತ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ವರ್ಧನರ ವಂಶದ ಮೂಲ ಪುರುಷ ಯಾರಪ್ಪ ಅಂತಂದ್ರೆ ಪುಷ್ಯಭೂತಿಯಾಗಿರ್ತಾರ. ಹಾಗೆ ಹರ್ಷವರ್ಧನನ ಬಗ್ಗೆ ನೋಡ್ತಾ ಹೋಗೋಣ. ಹರ್ಷವರ್ಧನ ಇವನು ಸಾಮಾನ್ಯ ಶಕ ಆರುನೂರ ಆರರಿಂದ ಆರುನೂರ ನಲವತ್ತೇಳರವರೆಗೆ ಆಳ್ವಿಕೆಯನ್ನು ಮಾಡ್ತಾನ. ಹರ್ಷವರ್ಧನನ ಶ್ರೇಷ್ಠ ದೊರೆಯಾಗಿರ್ತಾನೆ. ಈ ಹರ್ಷವರ್ಧನ ಏನು ಮಾಡಿ ಆಗಿರ್ತಾನಪ್ಪ ಅಂತಂದ್ರೆ ವರ್ಧನರ ಶ್ರೇಷ್ಠ ದೊರೆಯಾಗಿರ್ತಾನ. ಇವನು ಸಾಮಾನ್ಯ ಶಕ ಆರುನೂರ ಆರರಲ್ಲಿ ಏನು ಮಾಡ್ತಾನ, ಅಧಿಕಾರಕ್ಕೆ ಬರ್ತಾನ. ಹಾಗೆ ಪ್ರಭಾಕರವರ್ಧನ ಮತ್ತು ಯಶೋಮತಿ ಇವರ ತಂದೆ ತಾಯಿಗಳು. ನೋಡಿ ಫ್ರೆಂಡ್ಸ್, ಇಲ್ಲಿ ಹರ್ಷವರ್ಧನ ತಂದೆ ತಾಯಿಗಳು ಯಾರಪ್ಪ ಅಂತಂದ್ರೆ ಪ್ರಭಾಕರವರ್ಧನ ಮತ್ತು ಯಶೋಮತಿ ಇವರ ತಂದೆ ತಾಯಿಗಳಾಗಿರ್ತಾರೆ. ಇವನಿಗೆ ರಾಜವರ್ಧನ ಎಂಬ ಅಣ್ಣ ಮತ್ತು ರಾಜಶ್ರೀ ಎಂಬ ತಂಗಿ ಇದ್ದಳು. ಹರ್ಷವರ್ಧನ ತಂದೆ ತಾಯಿ ಯಾರಪ್ಪ ಅಂತಂದ್ರೆ ಹರ್ಷವರ್ಧನ ತಂದೆ ಪ್ರಭಾಕರವರ್ಧನ, ಹಾಗೆ ತಾಯಿ ಯಶೋಮತಿ. ಹಾಗೆ ಅವರ ಸಹೋದರ ಯಾರು, ಅವರ ಅಣ್ಣ ಯಾರು? ರಾಜವರ್ಧನ. ಅವನ ತಂಗಿ ಯಾರಪ್ಪ ಅಂತಂದ್ರೆ ರಾಜಶ್ರೀ ಆಗಿರ್ತಾಳ. ಇವನು ಶಿಲಾದಿತ್ಯ ಎಂದು ಕರೆಯಲಾಗುತ್ತಿತ್ತು. ಹರ್ಷವರ್ಧನನನ್ನು ಶಿಲಾದಿತ್ಯ ಅಂತಂದು ಕರೆಯಲಾಗುತ್ತಿತ್ತು. ತಾನೇಶ್ವರ ಇವನ ರಾಜಧಾನಿಯಾಗಿತ್ತು. ಸಾಮಾನ್ಯ ಶಕ ಆರುನೂರ ಐದರಲ್ಲಿ ಪ್ರಭಾಕರವರ್ಧನ ಸಾವಿನಿಂದ ನೊಂದ ಯಶೋಮತಿ ಸಹಗಮನವನ್ನು ಕೈಗೊಂಡಳು. ನೋಡಿ ಫ್ರೆಂಡ್ಸ್, ಇಲ್ಲಿ ಸಾಮಾನ್ಯ ಶಕ ಆರುನೂರ ಐದರಲ್ಲಿ ಪ್ರಭಾಕರವರ್ಧನ ಏನು ಮಾಡ್ತಾನ, ಸಾವಿನಿಂದ ಸಾವನ್ನಪ್ತಾನ. ಆ ಸಾವಿನ ನೋವಿನಿಂದ ಯಶೋಮತಿ ಏನು ಮಾಡ್ತಾಳ, ಸಹಗಮನವನ್ನು ಕೈಗೊಂಡಳು. ಆಮೇಲೆ ಮಾಳ್ವದ ದೇವಗುಪ್ತನನ್ನು ರಾಜಶ್ರೀಯ ಗಂಡನಾದ ಗೃಹವರ್ಮನನ್ನು ಕೊಂದು ಅವಳನ್ನು ಕನೌಜ್ನಲ್ಲಿ ಬಂಧಿಸಿಟ್ಟಿರ್ತಾಳೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮಾಳವದ ದೇವಗುಪ್ತನನ್ನು ರಾಜಶ್ರೀಯ ಗಂಡನಾದ ಗೃಹವರ್ಮನನ್ನು ಕೊಂದು ಆಮೇಲೆ ಅವಳನ್ನು ಕನೌಜ್ನಲ್ಲಿ ಏನು ಮಾಡ್ತಾಳೆ, ಬಂದಿಡಿಸ್ತಾಳೆ. ಇವಳನ್ನು ಬಿಡುಗಡೆ ಮಾಡಿಕೊಂಡು ಬರಲು ಹೋದ ರಾಜವರ್ಧನನನ್ನು ಏನು ಮಾಡ್ತಾಳೆ, ಗಾವುಡ ದೇಶದ ಶಶಾಂಕನಿಂದ ಹತ್ಯೆಗೀಡಾದರು. ಇವಳನ್ನು ಬಿಡುಗಡೆ ಮಾಡಿಕೊಂಡ ಬರಲು ಹೋದಾಗ ರಾಜವರ್ಧನನು ಏನು ಮಾಡ್ತಾನೆ, ಗಾವುಡ ದೇಶದ ಶಶಾಂಕನಿಂದ ಏನಾಗ್ತಾನೆ, ಸಾವನ್ನಪ್ತಾನ, ಹತ್ಯೆಯಾಗ್ತಾನ. ಇಂತಹ ದುಃಖದ ಪರಿಸ್ಥಿತಿಯಲ್ಲೂ ಸಹ ಹರ್ಷವರ್ಧನ ಅಧಿಕಾರಕ್ಕೆ ಬಂದನು. ಹಾಗೆ ರಾಜಶ್ರೀಯ ಬಿಡುಗಡೆ ಮತ್ತು ಶಶಾಂಕನ ಮೇಲೆ ಸೇಡು ತೀರಿಸಿಕೊಳ್ಳುವುದು ಇವನ ಮುಖ್ಯ ಉದ್ದೇಶವಾಗಿತ್ತು. ನೋಡಿ ಫ್ರೆಂಡ್ಸ್, ಇಲ್ಲೇ ಹರ್ಷವರ್ಧನ ಮುಖ್ಯ ಉದ್ದೇಶ ಏನಾಗಿತ್ತಪ್ಪ ಅಂತಂದ್ರೆ, ಅವನು ಅಧಿಕಾರಕ್ಕೆ ಬಂದ ನಂತರ ರಾಜಶ್ರೀಯ ಬಿಡುಗಡೆ, ಆಮೇಲೆ ಶಶಾಂಕನ ಮೇಲೆ ಸೇಡು ತೀರಿಸಿಕೊಳ್ಳುವುದು ಇವನ ಮುಖ್ಯ ಉದ್ದೇಶವಾಗಿರ್ತದೆ. ಈಗ ಹರ್ಷವರ್ಧನ ಸಾಧನೆಗಳನ್ನು ನೋಡ್ತಾ ಹೋಗೋಣ. ಸಾಧನೆಗಳು: ಬಂಧನದಲ್ಲಿದ್ದ ರಾಜಶ್ರೀ ತಪ್ಪಿಸಿಕೊಂಡು ವಿಂಧ್ಯ ಪರ್ವತಗಳ ಕಡೆಗೆ ಹೋಗಿದ್ದಳು. ಈ ವಿಷಯ ಅರಿತುಕೊಂಡು ಹರ್ಷವರ್ಧನ ರಾಜಶ್ರೀಯನ್ನು ತುಂಬ ಕಷ್ಟಪಟ್ಟು ಹುಡುಕಿದನು ಮತ್ತು ಅವನು ಅಗ್ನಿ ಪ್ರವೇಶಕ್ಕೆ ಮುಂದಾದದ್ದನ್ನು ತಡೆದನು. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂಧನದಲ್ಲಿದ್ದ ರಾಜಶ್ರೀಯನ್ನು ತಪ್ಪಿಸಿಕೊಂಡು ಆಕೆ ಏನು ಮಾಡ್ತಾಳಪ್ಪ ಅಂತಂದ್ರೆ ವಿಂಧ್ಯ ಪರ್ವತಗಳ ಕಡೆಗೆ ಹೋಗ್ತಾಳೆ. ಈ ವಿಷಯವನ್ನು ಅರಿತ ಹರ್ಷವರ್ಧನ ಏನು ಮಾಡ್ತಾಳೆ, ರಾಜಶ್ರೀಯನ್ನು ತುಂಬ ಕಷ್ಟಪಟ್ಟು ಹುಡುಕಿದನು ಮತ್ತು ಅವನು ಏನು ಮಾಡ್ತಾನೆ, ಅವಳು ಅಗ್ನಿ ಪ್ರವೇಶಕ್ಕೆ ಏನಾಗ್ತಾಳೆ, ಮುಂದಾದದ್ದನ್ನು ತಡೆಯುತ್ತಾನ. ಹಾಗೆ ನಂತರ ಕನೌಜವನ್ನು ತನ್ನ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿಕೊಂಡು ಅದನ್ನು ತನ್ನ ಎರಡನೆಯ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಹರ್ಷವರ್ಧನನ ಕಾಮರೂಪ ಅಸ್ಸಾಂದ ಭಾಸ್ಕರವರ್ಮನ ಜೊತೆಗೂಡಿ ಗಾವುಡ ದೇಶದ ಬಂಗಾಳ ಶಶಾಂಕನನ್ನು ಏನು ಮಾಡಿಸಿ ಸೋಲಿಸಿ ಸೇಡನ್ನು ತೀರಿಸಿಕೊಂಡನು. ಆದರೆ ಶಶಾಂಕನು ಜೀವಂತವಿರುವವರೆಗೂ ಅವನನ್ನು ಸಂಪೂರ್ಣವಾಗಿ ಸೋಲಿಸಲಾಗಲಿಲ್ಲ.
ನಂತರ ಮಾಳ್ವದ ದೊರೆ ದೇವಗುಪ್ತನನ್ನು ಸೋಲಿಸಿ ಅವನ ರಾಜ್ಯವನ್ನು ತನ್ನ ಸಾಮ್ರಾಜ್ಯದೊಳಗೆ ವಿಲೀನಗೊಳಿಸ್ತಾನ. ಹಾಗೆ ಸಾಮಾನ್ಯ ಶಕ ಆರುನೂರ ಹನ್ನೆರಡರಲ್ಲಿ ವೇಳೆಗೆ ಏನು ಮಾಡ್ತಾನ, ಪಂಜಾಬಿನ ಪಂಚಸಿಂಧುಗಳ ಮೇಲೆ ಸಂಪೂರ್ಣ ಹಿಡಿತವನ್ನು ಸಾಧಿಸ್ತಾನ. ಆಮೇಲೆ ಕನೌಜ, ಬಿಹಾರ, ಒರಿಸ್ಸಾ ಮೊದಲಾದ ಪ್ರದೇಶಗಳನ್ನು ತನ್ನ ಸಾಮ್ರಾಜ್ಯದೊಳಗಡೆ ಸೇರಿಸಿಕೊಂಡನು. ನೋಡಿ ಫ್ರೆಂಡ್ಸ್, ಇಲ್ಲಿ ಹರ್ಷವರ್ಧನು ಏನು ಮಾಡ್ತಾನಪ್ಪ ಅಂತಂದ್ರೆ ಸಾಮಾನ್ಯ ಶಕ ಆರುನೂರ ಹನ್ನೆರಡರ ವೇಳೆಗೆ ಪಂಜಾಬಿನ ಪಂಚ ಸಿಂಧುಗಳ ಮೇಲೆ ಏನು ಮಾಡ್ತಾನಪ್ಪ ಅಂದರೆ ಸಂಪೂರ್ಣ ಹಿಡಿತವನ್ನು ಸಾಧಿಸ್ತಾನ. ಆಮೇಲೆ ಕನೌಜ, ಬಿಹಾರ, ಒರಿಸ್ಸಾ ಮೊದಲಾದ ಪ್ರದೇಶಗಳನ್ನು ಏನು ಮಾಡ್ತಾನೆ, ತನ್ನ ಸಾಮ್ರಾಜ್ಯದೊಳಗಡೆ ಏನು ಮಾಡ್ತಾನೆ, ಸೇರಿಸ್ಕೊಳ್ತಾನ. ವಲ್ಲಭಿಯ ಎರಡನೇ ಧ್ರುವಸೇನನನ್ನು ಸೋಲಿಸ್ತಾನ. ನಂತರ ಅವನಿಗೆ ತನ್ನ ಮಗಳನ್ನು ಮದುವೆ ಮಾಡಿಕೊಡುವ ಮೂಲಕ ಉತ್ತಮ ಸಂಬಂಧವನ್ನು ಏರ್ಪಡಿಸಿಕೊಳ್ತಾನ. ಗೌಡ ದೇಶದ ಶಶಾಂಕನ ಮರಣದ ನಂತರ ಹರ್ಷವರ್ಧನ ಒರಿಸ್ಸಾ, ಮಗಧ್, ಒಡ್ರಗೊಂಡನು. ಆಮೇಲೆ ಗ ಮತ್ತು ಬಂಗಾಳ, ಗೌಡ ದೇಶಗಳನ್ನು ಗೆದ್ದುಕೊಂಡನು. ನಂತರ ನೇಪಾಳದ ದೊರೆಯನ್ನು ಸೋಲಿಸಿ ಅವನಿಂದ ಕಪ್ಪ ಕಾಣಿಕೆಯನ್ನು ಪಡೆದನು. ಇವನು ಉತ್ತರ ಭಾರತದ ರಾಜ್ಯಗಳನ್ನು ಗೆದ್ದು ತನ್ನ ಆಧಿಪತ್ಯವನ್ನು ಸ್ಥಾಪಿಸಿದನು. ಈ ಸಾಧನೆಯ ಸಂಕೇತವಾಗಿ ಉತ್ತರ ಪಥೇಶ್ವರನೆಂದು ಬಿರುದಾಂಕಿತವನ್ನು ಗೊಂಡ್ತಾನೆ. ಈಗ ಇಮ್ಮಡಿ ಪುಲಿಕೇಶಿಯೊಡನೆ ಹರ್ಷವರ್ಧನ ಕಾಳಗವನ್ನು ನೋಡೋಣ. ಇಮ್ಮಡಿ ಪುಷ್ ಪುಲಿಕೇಶಿಯೊಡನೆ ಕಾಳಗ. ಹರ್ಷವರ್ಧನನ ದಕ್ಷಿಣದಲ್ಲಿ ನರ್ಮದಾ ನದಿಯ ಆಚೆ ರಾಜ್ಯವನ್ನು ವಿಸ್ತರಿಸುವ ಪ್ರಯತ್ನ ಮಾಡಿದನು. ಸಾಮಾನ್ಯ ಶಕ ಆರುನೂರ ಮೂವತ್ತ್ನಾಲ್ಕರಲ್ಲಿ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಿಕೇಶಿಯ ನಡುವೆ ನರ್ಮದಾ ನದಿ ಕಾಳಗವು ನಡಿತೈತಿ. ನೋಡಿ ಫ್ರೆಂಡ್ಸ್, ಇಲ್ಲೇ ನರ್ಮದಾ ನದಿ ಕಾಳಗ ಯಾವಾಗ ನಡೀತೈತಪ್ಪ ಅಂತಂದ್ರೆ ಸಾಮಾನ್ಯ ಶಕ ಆರುನೂರ ಮೂವತ್ತ್ನಾಲ್ಕರಲ್ಲಿ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಿಕೇಶಿಯ ನಡುವೆ ನರ್ಮದಾ ನರ್ಮದಾ ನದಿಯ ದಡದಲ್ಲಿ ನಡಿತೈತಿ. ಈ ಯುದ್ಧದಲ್ಲಿ ಹರ್ಷವರ್ಧನ ಏನು ಮಾಡ್ತಾನ, ಸೋಲನ್ನು ಅನುಭವಿಸ್ತಾನ. ನಂತರ ಗೆಲುವು ಪಡೆದ ಪುಲಿಕೇಶಿ ಏನು ಮಾಡ್ತಾನ, ಪರಮೇಶ್ವರ ಎಂಬ ಬಿರುದನ್ನು ಧರಿಸ್ತಾನ. ಯುದ್ಧ ಭೂಮಿಯಲ್ಲಿ ಉರುಳಿ ಬೀಳುತ್ತಿರುವ ತನ್ನ ರಣರ ರಣಗಜಗಳನ್ನು ಕಂಡ ಹರ್ಷ ಹರ್ಷನ ಆರಿ ಹೋಯಿತು ಎಂದು ಐಹೊಳೆ ಶಾಸನ ಉಲ್ಲೇಖಿಸುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಗೆಲುವು ಪಡೆದ ಪುಲಿಕೇಶಿ ಏನು ಮಾಡ್ತಾನ, ಪರಮೇಶ್ವರ ಎಂಬ ಬಿರುದನ್ನು ಧರಿಸ್ತಾನ. ಯುದ್ಧ ಭೂಮಿಯಲ್ಲಿ ಉರುಳಿ ಬೀಳುತ್ತಿರುವ ತನ್ನ ರಣಗಜಗಳನ್ನು ಕಂಡ ಹರ್ಷನ ಹರ್ಷ ಆರಿ ಹೋಯಿತು ಎಂದು ಐಹೊಳೆ ಶಾಸನ ಉಲ್ಲೇಖವನ್ನು ನೀಡುತ್ತೆ. ಹುಯೆನ್ಸಾಂಗನು ಸಹ ಹರ್ಷನ ಸೋಲಿಗೆ ಬಗ್ಗೆ ಉಲ್ಲೇಖಿಸಿದ್ದಾನೆ. ನರ್ಮದಾ ನದಿ ಈ ಎರಡೂ ಸಾಮ್ರಾಜ್ಯಗಳ ಗಡಿಯಾಯಿತು. ನರ್ಮದಾ ನದಿ ಏನಾಗೈತಿ, ಈ ಪುಲಿಕೇಶಿ ಅಂತಂದ್ರೆ ಈ ಚಾಲುಕ್ಯರು ಮತ್ತು ಈ ವರ್ಧನರ ನಡುವೆ, ಸಾಮ್ರಾಜ್ಯಗಳ ನಡುವೆ ನರ್ಮದಾ ನದಿ ಗಡಿಯಾಯಿತು. ಹರ್ಷವರ್ಧನನ ಸಾಮಾನ್ಯ ಶಕ ಆರುನೂರ ನಲವತ್ತೊಂದರಲ್ಲಿ ಮಗಧ ರಾಜನೆಂದು ಕರೆದುಕೊಂಡನು. ಇವನ ಖ್ಯಾತಿ ವಿದೇಶದಲ್ಲೂ ಸಹ ಹಬ್ಬಿತ್ತು. ಚೀನಾದೊಡನೆ ರಾಯಭಾರಿಗಳನ್ನು ವಿನಿಮಯ ಮಾಡಿಕೊಂಡನು. ಗುಪ್ತರ ನಂತರ ಉತ್ತರ ಭಾರತದಲ್ಲಿ ಐಕ್ಯತೆಯನ್ನು ತಂದಂಥ ಕೀರ್ತಿ ಹರ್ಷವರ್ಧನದ್ದಾಗಿದೆ. ಇವನ ಸಾಮ್ರಾಜ್ಯವು ಪಶ್ಚಿಮದಲ್ಲಿ ಪಂಜಾಬಿನಿಂದ ಪೂರ್ವದ ಬಂಗಾಳ ಮತ್ತು ಒರಿಸ್ಸಾ, ಉತ್ತರದಲ್ಲಿ ಹಿಮಾಲಯದಿಂದ ದಕ್ಷಿಣದಲ್ಲಿ ನರ್ಮದಾ ನದಿಯವರೆಗೆ ವಿಸ್ತಾರವಾಗಿತ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ಹರ್ಷವರ್ಧನ ಸಾಮ್ರಾಜ್ಯ ಎಲ್ಲಿಯಿಂದ ಎಲ್ಲಿವರೆಗೆ ಹರಡಿತ್ತಪ್ಪ ಅಂತಂದ್ರೆ ಪಶ್ಚಿಮದಲ್ಲಿ ಪಂಜಾಬಿನಿಂದ ಪೂರ್ವದಲ್ಲಿ ಬಂಗಾಳ ಮತ್ತು ಒರಿಸ್ಸಾದಲ್ಲಿ, ಉತ್ತರದಲ್ಲಿ ಹಿಮಾಲಯದಿಂದ ದಕ್ಷಿಣದಲ್ಲಿ ನರ್ಮದಾ ನದಿಯವರೆಗೆ ಈ ಹರ್ಷವರ್ಧನ ಸಾಮ್ರಾಜ್ಯ ವಿಸ್ತಾರವಾಗಿತ್ತು. ಈಗ ಹರ್ಷವರ್ಧನ ಮತ್ತು ಬೌದ್ಧ ಧರ್ಮವನ್ನು ನೋಡೋಣ. ಹರ್ಷವರ್ಧನ ಮತ್ತು ಬೌದ್ಧ ಧರ್ಮ. ಶಿವಭಕ್ತನಾಗಿದ್ದ ಹರ್ಷವರ್ಧನ ನಂತರದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ರಾಜ್ಯದಲ್ಲಿ ಪ್ರಾಣಿವಧೆಯನ್ನು ತಡಿತಾನ, ಹಾಗೆ ಮಾಂಸಾಹಾರ ಪದ್ಧತಿಯನ್ನು ನಿಷೇಧ ಮಾಡ್ತಾನೆ. ಬೌದ್ಧ ಧರ್ಮದ ಪ್ರಮುಖ ಸ್ಥಳಗಳಲ್ಲಿ ಸ್ತೂಪಗಳನ್ನು ನಿರ್ಮಿಸ್ತಾನ. ಬೌದ್ಧ ಧರ್ಮದ ವಿರೋಧಿಗಳನ್ನು, ಚಾರಿತ್ರ್ಯಹೀನರನ್ನು ಶಿಕ್ಷಿಸ್ತಾನ. ಹಾಗೆ ಕಾಶ್ಮೀರದ ದೊರೆಯಿಂದ ಬುದ್ಧನ ಅವಶೇಷಗಳನ್ನು ತೆಗೆದುಕೊಂಡನು ಬಂದು ಕನೌಜ್ನಲ್ಲಿ ಸ್ತೂಪವನ್ನು ನಿರ್ಮಿಸಿ ಅದನ್ನು ಅಲ್ಲಿ ಇರಿಸ್ತಾನೆ. ಈಗ ಕನೌಜ ಧಾರ್ಮಿಕ ಮಹಾಸಭೆ ಸಾಮಾನ್ಯ ಶಕ ಆರುನೂರ ನಲವತ್ತ್ಮೂರರಲ್ಲಿ ನಡೆಯಿತು. ಇದನ್ನು ನೋಡೋಣ. ಕನೌಜನ ಧಾರ್ಮಿಕ ಮಹಾಸಭೆ ಸಾಮಾನ್ಯ ಶಕ ಆರುನೂರ ನಲವತ್ತ್ಮೂರು. ಹರ್ಷವರ್ಧನ ಧಾರ್ಮಿಕ ಚರ್ಚೆ ಮತ್ತು ಹುಯೆನ್ಸಾಂಗನನ್ನು ಸತ್ಕರಿಸಲು ಕನೌಜ್ನಲ್ಲಿ ಬೃಹತ್ ಬೌದ್ಧ ಮಹಾಸಭೆಯನ್ನು ನಡೆಸಿದನು. ಈ ಮಹಾಸಭೆಯನ್ನು ಅಧ್ಯಕ್ಷತೆಯನ್ನು ಹುಯೆನ್ಸಾಂಗನು ವಹಿಸ್ಕೊಂತಾನ. ಈ ಸಭೆಯಲ್ಲಿ ಇಪ್ಪತ್ತು ರಾಜರನ್ನು, ಸಾವಿರ ವಿದ್ವಾಂಸರು, ಮೂರ್ನೂರು ಸಾವಿರಕ್ಕೂ ಹೆಚ್ಚು ಬೌದ್ಧ ಭಿಕ್ಷುಗಳು, ಮೂರು ಸಾವಿರ ಬ್ರಾಹ್ಮಣರು ಮತ್ತು ಜೈನರು ಭಾಗವಹಿಸ್ತಾರೆ. ಸಭಾಂಗಣದಲ್ಲಿ ರಾಜನ ಎತ್ತರದಷ್ಟು ಚಿನ್ನ ಚಿನ್ನದ ಬುದ್ಧನ ವಿಗ್ರಹವನ್ನು ಪ್ರತಿಷ್ಠಾಪನೆಯಾಗಿರ್ತದೆ ಮಾಡಲಾಗುತ್ತದೆ. ಈ ಸಭೆಯು ಇಪ್ಪತ್ತ್ಮೂರು ದಿನಗಳ ಕಾಲ ನಡೆಯುತ್ತೆ. ಹುಯೆನ್ಸಾಂಗನು ಸಭೆಯಲ್ಲಿ ಮಹಾಯಾನ ತತ್ವವನ್ನು ವಿವರಿಸ್ತಾನೆ. ಹಾಗೆ ಪ್ರಯಾಗ ಅಲಹಾಬಾದ್ ತ ಬೌದ್ಧ ಮಹಾಸಮ್ಮೇಳನ ಇದು ಸಾಮಾನ್ಯ ಶಕ ಆರುನೂರ ನಲವತ್ತ್ಮೂರರಲ್ಲಿ ನಡೆಯುತ್ತೆ. ಎಪ್ಪತ್ತೊಂದು ಹರ್ಷವರ್ಧನನ ಐದು ವರ್ಷಕ್ಕೊಮ್ಮೆ ಬರುವ ಮಹಾಮೋಕ್ಷ ಪರಿಷತ್ ಎಂದು ಕರೆಯಲ್ಪಡುವ ಸಮ್ಮೇಳನವನ್ನು ಪ್ರಯಾಗದಲ್ಲಿ ಏರ್ಪಡಿಸಿದನು.
ಹುಯೆನ್ ಸ್ಯಾಂಗನನ್ನು ಈ ಸಮ್ಮೇಳನಕ್ಕೆ ಆಹ್ವಾನಿಸಲಾಗುತ್ತಿತ್ತು. ಎಪ್ಪತ್ತೈದು ದಿನಗಳ ಕಾಲ ಈ ಸಭೆ ನಡೆಯಿತು. ಎಲ್ಲ ಧರ್ಮದ ಬಡವರಿಗೆ ದಾನ ಮಾಡಿದನು. ಸಮ್ಮೇಳನದಲ್ಲಿ ಬುದ್ಧನ ವಿಗ್ರಹದ ಜೊತೆಯಲ್ಲಿ ಶಿವನ ಮತ್ತು ಸೂರ್ಯನ ವಿಗ್ರಹಗಳಿಗೂ ಉತ್ಸವವನ್ನು ನಡೆಸಲಾಯಿತು. ಥಾನೇಶ್ವರವರ್ಧನನ ವಶದಲ್ಲಿ ಹರ್ಷವರ್ಧನನ ಸ್ಥಾನ ಹಿರಿದಾಗಿದೆ. ಹಾಗೆ ಸಾಹಿತ್ಯವನ್ನು ನೋಡೋಣ. ಸಾಹಿತ್ಯ ಸ್ವಂತ ಪಂಡಿತನಾಗಿದ್ದ ಇವನು ಸಂಸ್ಕೃತದಲ್ಲಿ ರತ್ನಾವಳಿ, ಪ್ರಿಯದರ್ಶಿಕ ಮತ್ತು ನಾಗನಂದನ ಎಂಬ ನಾಟಕವನ್ನು ಬರೆದನು. ನೋಡಿ ಫ್ರೆಂಡ್ಸ್, ಇಲ್ಲಿ ಹರ್ಷವರ್ಧನ ಏನು ಮಾಡ್ತಾನಪ್ಪ ಅಂತಂದ್ರೆ ಇವನು ಸ್ವಂತ ಪಂಡಿತನಾಗಿರ್ತಾನ. ಇವನು ಬರೆದಿರ್ತಕ್ಕಂಥದ್ದು ನಾಟಕಗಳನ್ನು ನೋಡೋಣ. ರತ್ನಾವಳಿ, ಪ್ರಿಯದರ್ಶಿಕ ಮತ್ತು ನಾಗನಂದನ ಎಂಬ ನಾಟಕಗಳನ್ನು ಬರೆದನು. ಪ್ರಸಿದ್ಧ ಕವಿ ಬಾಣಭಟ್ಟನಿಗೆ ಇವನು ರಾಜಾಶ್ರಯವನ್ನು ನೀಡ್ತಾನ. ಹಾಗೆ ಬಾಣಭಟ್ಟನು ಹರ್ಷವರ್ಧನನ ಕುರಿತು ಹರ್ಷಚರಿತ ಎಂಬ ಅಮೂಲ್ಯ ಕೃತಿಯನ್ನು ರಚಿಸ್ತಾನೆ. ಬಾಣಭಟ್ಟನು ಏನು ಮಾಡ್ತಾನಪ್ಪ ಅಂತಂದ್ರೆ ಹರ್ಷವರ್ಧನನ ಕುರಿತ ಹರ್ಷಚರಿತ ಎಂಬ ಮೂಲ ಅಮೂಲ್ಯ ಕೃತಿಯನ್ನು ರಚಿಸ್ತಾನ. ವಿದ್ಯಾಪೋಷಕನಾಗಿದ್ದ ಇವನು ನಳಂದ ವಿಶ್ವವಿದ್ಯಾಲಯಕ್ಕೆ ಅನೇಕ ದಾನ ದತ್ತಿಗಳನ್ನು ನೀಡಿದನು. ನಳಂದ ವಿಶ್ವವಿದ್ಯಾಲಯ ಪ್ರಾಚೀನ ಭಾರತೀಯ ವಿಶ್ವವಿದ್ಯಾಲಯಗಳಲ್ಲಿ ನಳಂದ ವಿಶ್ವವಿದ್ಯಾಲಯವು ತುಂಬ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಈ ಪ್ರಸಿದ್ಧಿಯನ್ನು ಈ ನಳಂದ ವಿಶ್ವವಿದ್ಯಾಲಯ ಪಡೆದೈತಿ. ಇದನ್ನು ಗುಪ್ತರ ದೊರೆ ಒಂದನೆಯ ಕುಮಾರಗುಪ್ತನು ಏನು ಮಾಡ್ತಾನ, ಸ್ಥಾಪನೆ ಮಾಡ್ತಾನೆ. ನಂತರದ ಗುಪ್ತ ದೊರೆಗಳು ಈ ವಿಶ್ವವಿದ್ಯಾಲಯಕ್ಕೆ ಅನೇಕ ಕಟ್ಟಡಗಳನ್ನು ಕಟ್ಟಿಸ್ತಾರ. ಈ ವಿಶ್ವವಿದ್ಯಾಲಯವು ಬೌದ್ಧ ಮಹಾಯಾನ ತತ್ವಗಳನ್ನು ಪ್ರಚಾರಪಡಿಸಿತು. ಹರ್ಷವರ್ಧನನ ಕಾಲದಲ್ಲಿ ಈ ವಿಶ್ವವಿದ್ಯಾಲಯವು ಅತ್ಯಂತ ಹೆಸರುವಾಸಿಯಾಗಿತ್ತು. ಈತನು ಏಳುನೂರು ಹಳ್ಳಿಗಳ ಭೂಕಂದಾಯವನ್ನು ಈ ವಿಶ್ವವಿದ್ಯಾಲಯಕ್ಕೆ ದತ್ತಿಯಾಗಿ ನೀಡಿದನು. ಇಲ್ಲಿ ಹತ್ತು ಸಾವಿರ ವಿದ್ಯಾರ್ಥಿಗಳು, ಸಾವಿರದ ಐದುನೂರು ಬೋಧಕರಿದ್ದರು. ಹಾಗೆ ಹುಯೆನ್ ಸ್ಯಾಂಗ್ ಮತ್ತು ಇತ್ಸಿಂಗರರು ಈ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸವನ್ನು ಮಾಡಿದ್ದರು. ಗ್ರಂಥಾಲಯ ಪ್ರದೇಶವನ್ನು ಧರ್ಮಗಂಜ್ ಎಂದು ಕರೆಯಲಾಗುತ್ತಿತ್ತು. ಗ್ರಂಥಾಲಯದ ಕಟ್ಟಡಗಳನ್ನು ರತ್ನೋದರಿ, ಯತ್ ರತ್ನರಂಜಕ ಮತ್ತು ರತ್ನಸಾಗರ ಎಂದು ಕರೆಯುತ್ತಿದ್ದರು.
ಮಹಮ್ಮದ್ ಬಖ್ತಿಯಾರ್ ಖಿಲ್ಜಿಯ ದಾಳಿಯಿಂದ ಈ ವಿಶ್ವವಿದ್ಯಾಲಯವು ಹಾಳಾಗ್ತದೆ. ಹುಯೆನ್ಸಾಂಗನನ್ನು ನೋಡೋಣ. ಹುಯೆನ್ಸಾಂಗ್ ಚೀನಾದ ಬೌದ್ಧ ಯಾತ್ರಿಕನಾಗಿರ್ತಕ್ಕಂಥ ಇವನು ಸಾಮಾನ್ಯ ಶಕ ಆರುನೂರರಲ್ಲಿ ತಹಿನ್ಲಿಕಾನ್ ಎಂಬಲ್ಲಿ ಜನಿಸಿದನು. ಇವನು ಇಪ್ಪತ್ತನೇ ವಯಸ್ಸಿನಲ್ಲಿ ಬೌದ್ಧ ಸನ್ಯಾಸಿಯಾದನು. ಚೀನಿ ಭಾಷೆಯಲ್ಲಿದ್ದ ಬೌದ್ಧ ಧರ್ಮ ವಿಚಾರಗಳು ಇವನಿಗೆ ತೃಪ್ತಿ ನೀಡಲಿಲ್ಲ.
ಆದ್ದರಿಂದ ಏನು ಮಾಡ್ತಾನಪ್ಪ ಅಂತಂದ್ರೆ ಇವನು ಮೂಲ ಬೌದ್ಧ ಧರ್ಮದ ಗ್ರಂಥಗಳನ್ನು ಸಂಗ್ರಹಿಸಿ ಮತ್ತು ಬುದ್ಧನ ಜೀವನಕ್ಕೆ ಸಂಬಂಧಿಸಿದ ಮೂಲ ಸ್ಥಳಗಳನ್ನು ಸಂದರ್ಶಿಸುವ ಉದ್ದೇಶದಿಂದ ಭಾರತಕ್ಕೆ ಬರ್ತಾನೆ. ನಂತರ ಸಾಮಾನ್ಯ ಶಕ ಆರುನೂರ ಇಪ್ಪತ್ತೊಂಬತ್ತರಲ್ಲಿ ಸಯಾಮ್ ಮೂಲಕ ಭಾರತಕ್ಕೆ ಪ್ರಯಾಣವನ್ನು ಆರಂಭಿಸಿದ ಇವನು ಸಾಮಾನ್ಯ ಶಕ ಆರುನೂರ ಮೂವತ್ತರಲ್ಲೇ ಹೊತ್ತಿಗೆ ಗಾಂಧಾರವನ್ನು ತಲುಪಿದನು. ನಂತರ ಕಾಶ್ಮೀರ, ಕನೌಜ, ನಲಂದ, ಆಂಧ್ರ, ಕಂಚಿ ಮತ್ತು ಬಾದಾಮಿಯ ಮುಂತಾದ ಸ್ಥಳಗಳನ್ನು ಸಂದರ್ಶಿಸ್ತಾನ. ನೋಡಿ ಫ್ರೆಂಡ್ಸ್, ಇಲ್ಲಿ ಹುಯೆನ್ ಸಾಂಗನು ಸಂದರ್ಶಿಸ್ತಕ್ಕಂಥ ಸ್ಥಳ ಯಾವುದಪ್ಪ ಅಂತಂದ್ರೆ ಕಾಶ್ಮೀರ್, ಕನೌಜ್, ನಳಂದ, ಆಂಧ್ರ, ಕಂಚಿ ಮತ್ತು ಬಾದಾಮಿ ಮುಂತಾದ ಸ್ಥಳಗಳನ್ನು ಏನು ಮಾಡ್ತಾನೆ, ಸಂದರ್ಶಿಸ್ತಾನೆ. ಸಾಮಾನ್ಯ ಶಕ ಆರುನೂರ ನಲವತ್ತ್ಮೂರರಲ್ಲಿ ಪುನಃ ನಳಂದಕ್ಕೆ ಭೇಟಿಯನ್ನು ನೀಡ್ತಾನೆ. ಇವನು ಹರ್ಷವರ್ಧನನ ಭೇಟಿಯಾಗ್ತಾನೆ. ಇವನು ಸಾಮಾನ್ಯ ಶಕ ಆರುನೂರ ನಲವತ್ತ್ನಾಲ್ಕರಲ್ಲಿ ತನ್ನ ದೇಶಕ್ಕೆ ಮರುಪ್ರಯಾಣವನ್ನು ಆರಂಭ ಮಾಡ್ತಾನೆ. ಭಾರತದಿಂದ ಹೋಗುವಾಗ ಬುದ್ಧನ ನೂರ ಐವತ್ತು ದೇಹಾವಶೇಷಗಳನ್ನು, ಬುದ್ಧನ ಚಿನ್ನ, ಬೆಳ್ಳಿ, ಶ್ರೀಗಂಧದ ವಿಗ್ರಹಗಳನ್ನು ಮತ್ತು ಬೌದ್ಧ ಧರ್ಮದ ಹಸ್ತಪ್ರತಿಗಳನ್ನು ಇಪ್ಪತ್ತು ಕುದುರೆಗಳ ಮೇಲೆ ಹೇರಿಕೊಂಡು ಹೋದನಾದ. ಮಾರ್ಗದಲ್ಲಿ ಮಧ್ಯದಲ್ಲಿ ದರೋಡೆಕೋರರ ಲೂಟಿಗೆ ಈ ಹುಯೆನ್ಸಾಂಗನು ಒಳಗಾಗ್ತಾನೆ. ಇವನು ತನ್ನ ಭಾರತದ ಪ್ರವಾಸದ ಅನುಭವಗಳ ಕುರಿತು ಶಿಯೋಕಿ ಎಂಬ ಗ್ರಂಥದಲ್ಲಿ ರಚನೆಯನ್ನು ಮಾಡ್ತಾನೆ. ನಾನು ಇಲ್ಲಿವರೆಗೆ ಏನು ಮಾಡಿದ್ದೆಪ್ಪ ಅಂತಂದ್ರೆ ವರ್ಧನರ ಸಾಮ್ರಾಜ್ಯದ ಬಗ್ಗೆ ಹೇಳಿದೆ. ಅದರಲ್ಲಿ ಬರ್ತಕ್ಕಂಥ ಹರ್ಷವರ್ಧನನ ಪ್ರಮುಖ ಅವನ ಜೀವನ ಚರಿತ್ರೆ, ಸಾಧನೆ, ಅವನು ಮಾಡಿರ್ತಕ್ಕಂಥ ಪ್ರತಿಯೊಂದು ಸಾಧನೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಿದೆ. ಈಗ ವರ್ಧನರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಶಾರ್ಟ್ ನೋಟ್ಸ್ಗಳನ್ನು ನೋಡ್ತಾ ಹೋಗೋಣ. ಈ ಶಾರ್ಟ್ ನೋಟ್ಸ್ಗಳು ಹರ್ಷವರ್ಧನ ಸಾಮ್ರಾಜ್ಯ. ಉತ್ತರ ಭಾರತದಲ್ಲಿ ಗುಪ್ತರ ನಂತರ ಉಂಟಾದ ಅನೈತಿಕತೆಯನ್ನು ಕೊನೆಗಾಣಿಸಿದ್ದು ಈ ಥಾನೇಶ್ವರ ವರ್ಧನರು. ನೋಡಿ ಫ್ರೆಂಡ್ಸ್, ಇಲ್ಲಿ ಉತ್ತರ ಭಾರತದ ಗುಪ್ತರ ನಂತರ ಉಂಟಾದ ಅನೈತಿಕತೆಯನ್ನು ಕೊನೆಗಾಣಿಸಿದ್ದು ಥಾನೇಶ್ವರದ ವರ್ಧನರು. ಹಾಗೆ ವರ್ಧನ ವಂಶದ ಸ್ಥಾಪಕ ಯಾರಪ್ಪ ಅಂತಂದ್ರೆ ಪುಷ್ಯಭೂತಿ. ವರ್ಧನ ಆರಂಭಿಕ ಅರಸರಲ್ಲಿ ಪ್ರಬಲನಾಗಿದ್ದವನು ಪ್ರಭಾಕರವರ್ಧನ. ಪ್ರಭಾಕರವರ್ಧನನ ರಾಜಧಾನಿ ಥಾನೇಶ್ವರ. ಪ್ರಭಾಕರನ ವರ್ಧನ ಮಕ್ಕಳು ರಾಜ್ಯವರ್ಧನ, ಹರ್ಷವರ್ಧನ, ರಾಜಶ್ರೀ ಮಗಳು. ವರ್ಧನರ ವಂಶದ ರಾಜಶ್ರೀಯನ್ನು ವಿವಾಹವಾದ ರಾಜ ಕನೌಜ್ನ ಮೌಖರಿ ವಂಶದ ಗೃಹವರ್ಮನಾಗಿರ್ತಾನೆ. ಪ್ರಭಾಕರವರ್ಧನ ಸಾವಿನ ನಂತರ ಅಧಿಕಾರಕ್ಕೆ ಬಂದವನು ರಾಜವರ್ಧನ. ಕನೌಜ್ನ ಗೃಹವರ್ಮನನ್ನು ಕೊಂದು ರಾಜಶ್ರೀಯನ್ನು ಬಂಧಿಸಿದ ಮಾಳವದ ದೊರೆ ದೇವಗುಪ್ತನಾಗಿರ್ತಾನೆ. ಹಾಗೆ ಮಾಳವದ ಮೇಲೆ ದಾಳಿ ಮಾಡಿ ದೇವಗುಪ್ತನನ್ನು ಸೋಲಿಸಿದ ವರ್ಧನರ ದೊರೆ ರಾಜವರ್ಧನಾಗಿರ್ತಾನ.
ರಾಜ್ಯವರ್ಧನ ನಂತರ ವರ್ಧನ ಸಿಂಹಾಸನವನ್ನು ಏರಿದವರು ಹರ್ಷವರ್ಧನ. ಈ ಹರ್ಷವರ್ಧನ ಸಿಂಹಾಸನವನ್ನು ಏರಿರ್ತಕ್ಕಂಥ ವರ್ಷ ಕ್ರಿಸ್ತಶಕ ಆರುನೂರ ಆರು. ತನ್ನ ಹದಿನಾರನೇ ವಯಸ್ಸಿನಲ್ಲಿ ಹರ್ಷವರ್ಧನ ತನ್ನ ಸಿಂಹಾಸನವನ್ನು ಏರ್ತಾನ, ಅಧಿಕಾರಕ್ಕೆ ಬರ್ತಾನ. ಹರ್ಷವರ್ಧನ ಆಸ್ಥಾನದಲ್ಲಿದ್ದ ಹೆಸರಾಂತ ಕವಿ ಯಾರಪ್ಪ ಅಂತಂದ್ರೆ ಬಾಣ. ಹರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ ಚೀನಿ ಪ್ರವಾಸಿ ಹುಯೆನ್ ಸಾಂಗ್ ಆಗಿರ್ತಾನ. ಮಾಳವದ ದೊರೆಯಿಂದ ಬಂಧಿತಳಾದ ರಾಜಶ್ರೀಯನ್ನು ರಕ್ಷಿಸಲು ಹರ್ಷನಿಗೆ ನೆರವಾದವರು. ಹಾಗೆ ಬೌದ್ಧ ಸನ್ಯಾಸಿ ದಿವಾಕರ ಮಿತ್ರ ಕನೋಜವನ್ನು ರಾಜಧಾನಿಯನ್ನಾಗಿಸಿಕೊಂಡು ವರ್ಧನದ ದೊರೆ ಹರ್ಷವರ್ಧನ. ಹಾಗೆ ಹರ್ಷನನ್ನು ಸೋಲಿಸಿದ ದಕ್ಷಿಣದ ದೊರೆ ಬಾದಾಮಿ ಚಾಲುಕ್ಯರ ಇಮ್ಮಡಿ ಪುಲಕೇಶಿಯಾಗಿರ್ತಾನ. ನರ್ಮದಾ ನದಿ ಯುದ್ಧ ನಡೆದಿದ್ದು ಹರ್ಷ ಮತ್ತು ಪುಲಕೇಶಿಯ ಮಧ್ಯೆ ಆಗಿರ್ತದ. ಇದು ನಡೆದಿರ್ತಕ್ಕಂಥದ್ದು ಕ್ರಿಸ್ತಶಕ ಆರುನೂರ ಮೂವತ್ತ್ನಾಲ್ಕರಲ್ಲಿ. ಹರ್ಷನ ಮಂತ್ರಿಮಂಡಲದಲ್ಲಿದ್ದ ಮಹಾಸಂಧಿ ವಿಗ್ರಹಕರು ವಿದ್ಯಾಶಂಗ ಮಂತ್ರಿಯಾಗಿರ್ತಾನ. ಹಾಗೆ ಹರ್ಷನ ಮಂತ್ರಿಮಂಡಲದಲ್ಲಿದ್ದ ಮಹಾಬಲಾಧಿಕೃತಿಯನ್ನು ಮಹಾಸೇನಾಧಿಪತಿಯಾಗಿರ್ತಾನ. ಹರ್ಷನ ಮಂತ್ರಿಮಂಡಲದಲ್ಲಿದ್ದ ಭೂಗಪತಿ ಕಂದಾಯ ಮಂತ್ರಿ. ಹಾಗೆ ಹರ್ಷನ ಕಾಲದಲ್ಲಿ ಕಾನೂನು ಪಾಲನೆಯ ಪೊಲೀಸ್ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದ ಅಧಿಕಾರಿಗಳು ದಂಡ ಪಾಕ್ಷಕರಾಗಿರ್ತಾರ.
ಹರ್ಷನ ಪೂರ್ವಿಕರು ಆರಾಧಿಸುತ್ತಿದ್ದ ದೇವರು ಶಿವ. ಹರ್ಷನು ಕನೌಜದಲ್ಲಿ ಧಾರ್ಮಿಕ ಸಭೆ ನಡೆಸಿದ ವರ್ಷ ಕ್ರಿಸ್ತಶಕ ಆರುನೂರ ನಲವತ್ತ್ಮೂರರಲ್ಲಿ. ಹರ್ಷನು ಮಹಾಧರ್ಮ ಸಮ್ಮೇಳನವನ್ನು ಪ್ರಯಾಗ ಅಂದ್ರೆ ಅಲಹಾಬಾದ್ನಲ್ಲಿ ನಡೆಸ್ತಾನ. ಹರ್ಷನು ಬರೆದ ಸಂಸ್ಕೃತ ನಾಟಕ ರತ್ನಾವಳಿ ಹಾಗೂ ನಾಗನಂದನ ಅಂತಂದು ಎರಡು ನಾಟಕಗಳನ್ನು ಹರ್ಷನು ಬರೆದಿರ್ತಕ್ಕಂಥವನು. ಹರ್ಷನ ಆಸ್ಥಾನದ ಕವಿ ಬಾಣಭಟ್ಟ ರಚಿಸಿದ ಕೃತಿ ಹರ್ಷಚರಿತೆ. ಬಾಣನು ಬರೆದ ಗದ್ಯ ಕೃತಿ ಕಾದಂಬರಿ. ಹಾಗೆ ಹುಯೆನ್ ಸಾಂಗನು ಜನಿಸಿದ ವರ್ಷ ಕ್ರಿಸ್ತಶಕ ಆರುನೂರರಲ್ಲಿ ಹುಯೆನ್ ಸಾಂಗನು ಜನನವಾಗ್ತದೆ. ಹುಯೆನ್ ಸಾಂಗ್ ಭಾರತದ ಯಾತ್ರೆಯ ಉದ್ದೇಶ ಬೌದ್ಧ ಧರ್ಮದ ಬುದ್ಧ ಜನಿಸಿದ ನಾಡನ್ನು ತವರೂರಾದ ಭಾರತವನ್ನು ಸಂದರ್ಶಿಸುವುದು, ಬೌದ್ಧ ಧರ್ಮದ ಬಗ್ಗೆ ಅಧ್ಯಯನ ಮಾಡುವುದು. ನಲಂದ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಯಾಗಿ ಆರು ವರ್ಷಗಳ ಕಾಲ ಅಲ್ಲಿದ್ದ ಚೀನಿ ಪ್ರವಾಸಿ ಹುಯೆನ್ ಸ್ಯಾಂಗ್ ಆಗಿರ್ತಾನೆ. ನಳಂದದಲ್ಲಿ ಮಹಾಯಾನ ಬೌದ್ಧ ಪಂಥದ ಅಧ್ಯಾಪಕನಾಗಿ ಕಾರ್ಯನಿರ್ವಹಿಸಿದ ಚೀನಿ ಪ್ರವಾಸಿ ಹುಯೆನ್ ಸ್ಯಾಂಗ್. ಪ್ರಯಾಗ ಧರ್ಮ ಸಮ್ಮೇಳನದಲ್ಲಿ ಜೈನ ಮತ್ತು ಹಿಂದೂ ವಿದ್ವಾಂಸರು ಸೋಲಿಸಿದ ಬೌದ್ಧ ಪಂಡಿತ ಹುಯೆನ್ ಸ್ಯಾಂಗ್. ಹುಯೆನ್ ಸ್ಯಾಂಗನ ಪ್ರವಾಸ ಅನುಭವಗಳ ಕಥಾನ ಕಥಾನಕ ಸಿಯುಕಿ ಆಗಿರ್ತದ. ಹುಯೆನ್ ಸ್ಯಾಂಗನು ಭಾರತದಲ್ಲಿ ನೆಲೆಸಿದ್ದ ಅವಧಿ ಎಷ್ಟು ವರ್ಷಗಳ ಕಾಲಕ್ಕಪ್ಪ ಅಂತಂದ್ರೆ ಹದಿನೈದು ವರ್ಷಗಳ ಕಾಲವಾಗಿರ್ತದ.
ಭಾರತದಿಂದ ಮರಳುವಾಗ ಆರುನೂರ ಐವತ್ತು ಬೌದ್ಧ ಧರ್ಮದ ಹಸ್ತಪ್ರತಿಗಳನ್ನು ತೆಗೆದುಕೊಂಡು ಹೋದ ಚೀನಿ ಪ್ರವಾಸಿ ಯಾರಪ್ಪ ಅಂತಂದ್ರೆ ಹುಯೆನ್ ಸ್ಯಾಂಗ್. ಹುಯೆನ್ ಸ್ಯಾಂಗ್ ಮರಣ ಹೊಂದಿರತಕ್ಕಂಥ ವರ್ಷ ಯಾವುದಪ್ಪ ಅಂತಂದ್ರೆ ಕ್ರಿಸ್ತಶಕ ಆರುನೂರ ಅರವತ್ನಾಲ್ಕರಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಇಲ್ಲಿಯವರೆಗೆ ವರ್ಧನರ ಸಾಮ್ರಾಜ್ಯದ ಬಗ್ಗೆ ಪ್ರತಿಯೊಂದು ಪಾಯಿಂಟ್ಸ್ಗಳನ್ನು ಹೇಳಿದೆ. ಹಾಗೆ ಇದರಲ್ಲಿ ಹರ್ಷವರ್ಧನನ ಚರಿತ್ರೆ ಹಾಗೂ ಅವನು ಮಾಡಿರ್ತಕ್ಕಂಥ ಸಾಧನೆ ಪ್ರತಿಯೊಂದು, ಹುಯೆನ್ ಸ್ಯಾಂಗ್ ಹುಯೆನ್ ಸ್ಯಾಂಗನ್ನು ಎಷ್ಟು ವರ್ಷಗಳ ಕಾಲ ಈ ಭಾರತದಲ್ಲಿ ಇದ್ದ ಪ್ರತಿಯೊಂದು ಪಾಯಿಂಟ್ಸ್ಗಳನ್ನು ಈ ವಿಡಿಯೋದಲ್ಲಿ ಹೇಳಿದೆ. ಹಾಗೆ ಈ ವರ್ಧನರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಶಾರ್ಟ್ ನೋಟ್ಸ್ಗಳನ್ನು ಸಹಿತ ಈ ವಿಡಿಯೋದಲ್ಲಿ ನಾನು ಹೇಳಿದೆ. ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪ್ರತಿಯೊಂದು ಪಾಯಿಂಟ್ಸು ಸಹಿತ ನಿಮ್ಮ P S T R, G P S T R, H S T ಆರ್ಗಳಲ್ಲಿ ಬರ್ತಕ್ಕಂಥ ಪಾಯಿಂಟ್ಸ್ಗಳಾಗಿರ್ತಾವೆ. ಆದ ಕಾರಣ ನಾನು ಏನು ಮಾಡಿದೆ, ವರ್ಧನರ ಸಾಮ್ರಾಜ್ಯದ ಬಗ್ಗೆ ಸ್ವವಿವರವಾಗಿ ಈ ವಿಡಿಯೋದಲ್ಲಿ ಹೇಳಿದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಷಯದ ಬಗ್ಗೆ ಹೇಳಬೇಕು ಅಂತಂದು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಆ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತಕ್ಕಂಥ ವಿಷಯದ ಬಗ್ಗೆ ನಾನು ವಿಡಿಯೋವನ್ನು ಮಾಡ್ತೇನೆ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.